Everything you know is in your mind.
Hi all, welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ನಾನು ಪಾಲಕ್ ಮೆಂತ್ಯ ರೈಸ್ ಬಾತ್ ಹೋಟೆಲ್ ಶೈಲಿಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಹಾಗಾದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ಇದಕ್ಕೆ ಏನೆಲ್ಲ ಬೇಕು ನೋಡ್ಕೊಂಬರೋಣ. ಇಲ್ಲಿ ನಾನು 3ರಿಂದ 4 ಈರುಳ್ಳಿನ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ದೊಡ್ಡದಾದ್ರೆ 2 ಸಾಕಾಗುತ್ತೆ. ಹಾಗೆ ಟೊಮೆಟೊ ಇಲ್ಲಿ ನಾನು 3 ಟೊಮೆಟೊನ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಸ್ಪೈಸಸ್ನ ತಗೊಂಡಿದ್ದೀನಿ. ಅನಂತರ ಇಲ್ಲಿ ಬಂದ್ರೆ ನಾನು 1 ಕಟ್ ಪಾಲಕ್ ಸೊಪ್ಪು ಹಾಗೆ 1 ಕಟ್ ಮೆಂತ್ಯ ಸೊಪ್ಪನ್ನ ವಾಶ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಮೊಳಕೆ ಕಟ್ಟಿರೋ ಬಟಾಣಿನ ಆಪ್ಷನಲ್ ಆಗಿ ಯೂಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಬಟಾಣಿನೇ ಯೂಸ್ ಮಾಡ್ಬೇಕು ಅಂತಿಲ್ಲ. ನಾನಿದು ಆಪ್ಷನಲ್ ಆಗಿ ತಗೊಳ್ತಿದ್ದೀನಿ. ಆನಂತರ ಇಲ್ಲಿ ಮೊಸರು ತಗೊಳ್ತಿದ್ದೀನಿ, 1/4 ಲೀಟ್ರ್ ಮೊಸರು ಸಾಕಾಗುತ್ತೆ ಇದಕ್ಕೆ. ಇದೆಲ್ಲದನ್ನು ಇವಾಗ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟೇ ಅಲ್ಲದೆ ಇನ್ನೂ ಸ್ವಲ್ಪ ಐಟಮ್ಸ್ಗಳು ನಾನು ಕುಕ್ ಮಾಡ್ತಾ ಮಾಡ್ತಾ ನಿಮ್ಗೆ ತೋರಿಸ್ತೀನಿ ಏನೆಲ್ಲ ಹಾಕ್ಬೇಕು ಅಂತ. ಇವಾಗ ಸದ್ಯಕ್ಕೆ ಏನೆಲ್ಲ ಚಾಪ್ ಮಾಡಿ ಇಟ್ಕೋಬೇಕು ಅದನ್ನ ರೆಡಿ ಮಾಡಿದ್ದೀನಿ. ಬನ್ನಿ ಹಾಗಾದ್ರೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಫಸ್ಟು ಕುಕ್ಕರ್ ಕಾಯಕ್ಕೆ ಬಿಟ್ಟಿದ್ದೀನಿ ಇಲ್ಲಿ ನಾನು. ಕಾದ ನಂತರ ನಾನಿಲ್ಲಿ 1 ಬೌಲಷ್ಟು ಎಣ್ಣೆನ ಹಾಕೊಳ್ತಿದ್ದೀನಿ. ಚಿಕ್ಕ ಬೌಲಲ್ಲಿ 1 ಬೌಲಷ್ಟು. ನೀವು ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಹಾಕೊಳ್ಳಿ. ಒಂದಕ್ಕಿಂತ ಹೆಚ್ಚು ಬೌಲ್ ಬೇಕಾಗಿಲ್ಲ. ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿಯ ಅನ್ನವನ್ನ ಮಾಡ್ತಿರೋದ್ರಿಂದಾಗಿ 1 ಬೌಲಷ್ಟು ಆಯಿಲ್ ಯೂಸ್ ಮಾಡ್ಕೊಳ್ತಿದ್ದೀನಿ ನಾನು. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದ ನಂತರ ನಾನು ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಫಸ್ಟು ಸ್ಪೈಸಸ್ ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡಿ. ಅದು ಫ್ರೈ ಆದ ನಂತರ ನಾನಿಲ್ಲಿ ಚಾಪ್ ಮಾಡ್ಕೊಂಡು ಇಟ್ಕೊಂಡಿರೋಂತಹ ಈರುಳ್ಳಿನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಆ ಎಣ್ಣೆಲಿ. ಸೊ ಈಗ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಒಂದ್ಸಲ ನಾನು ಇದನ್ನ. ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಡಿ. ಇವಾಗ ನೀವೇನು ಉಪ್ಪು ಏನು ಹಾಕೊಳಕ್ ಹೋಗ್ಬೇಡಿ, ಅದನ್ನ ಹಾಗೆ ಫ್ರೈ ಆಗಕ್ ಬಿಟ್ಬಿಡಿ. ಇಲ್ಲಿ ನೋಡ್ತಿದ್ದೀರಲ್ಲ, ಈರುಳ್ಳಿ ಮೆತ್ತಗಾಗ್ತಾ ಬರ್ತಿದೆ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಇದನ್ನ ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ತಿದ್ದೀನಿ ಎಣ್ಣೆಯಲ್ಲೇ. ಈಗ ನೋಡಿ, ಇದು ಫ್ರೈ ಆಗ್ತಾ ಬರ್ತಿದೆ. ಈರುಳ್ಳಿ ನಾನು ಆಗ್ಲೇ ಹೇಳ್ದಂಗೆ ದೊಡ್ಡ ಸೈಜ್ ಈರುಳ್ಳಿ ಆದ್ರೆ ಎರಡೇ ಸಾಕಾಗುತ್ತೆ. ನಾನಿಲ್ಲಿ ಚಿಕ್ಕ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ. ಈಗ ನೋಡಿ, ಇದು ಫ್ರೈ ಆದ್ಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. 2.5 ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಆದಷ್ಟು ನೀವು ಮನೇಲೇ ತಯಾರು ಮಾಡಿರುವಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಆಗ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಈಗ ನಾನು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಫ್ರೈ ಮಾಡಿ. ನೋಡ್ತಿದ್ದೀರಲ್ಲ ಈರುಳ್ಳಿ ಯಾವ ರೀತಿ ಹೊಂದ್ಕೊಂಡಿದೆ ಅಂತ.
ಈರುಳ್ಳಿ ಈಗ ಮೆತ್ತಗಾಗ್ತಾ ಬರ್ತಿದೆ, ಹಾಗೆ ಆ ಸ್ಪೈಸಸ್ ಕೂಡ ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಈಗ ಇದು ಫ್ರೈ ಆಗ್ತಾ ಬಂದಿದೆ ಅಂತ ಗೊತ್ತಾದ್ಮೇಲೆ ನಾನು ಚಾಪ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ನೀವು ಇದಕ್ಕೆ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದ್ರೆ ಆಲ್ರೆಡಿ ನಾವು ಕರ್ಡ್ ಮತ್ತೆ ನಿಂಬೆ ಎಲ್ಲ ಯೂಸ್ ಮಾಡೋದ್ರಿಂದಾಗಿ ಹುಳಿ ಜಾಸ್ತಿ ಆಗುತ್ತೆ ಟೊಮೆಟೊ ಜಾಸ್ತಿ ಹಾಕಿದ್ರೆ. ಸೊ ಬೇಡ, ಒಂದು 3 ಟೊಮೆಟೊ ಹಣ್ಣು ಸಾಕಾಗುತ್ತೆ ಇದಕ್ಕೆ. ಈಗ ನೋಡಿ, ನಾನು ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ತಿದ್ದೀನಿ. ಮತ್ತೆ ಈಗ ಆಯಿಲ್ ಬಿಡ್ತಾ ಬರ್ತಿದೆ, ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನು 2.5 ಸ್ಪೂನ್ ಅಷ್ಟು ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪೈಸಿ ಬೇಸ್ ಮೇಲೆ ನಾನು 2.5 ಸ್ಪೂನ್ ಹಾಕೊಳ್ತಿದ್ದೀನಿ, ನೀವು ಬೇಕಾದ್ರೆ ಜಾಸ್ತಿ ಹಾಕೋಬಹುದು. ನಿಮ್ಗೆ ಜಾಸ್ತಿ ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ. ಈಗ ಖಾರ ಪುಡಿ ಆ್ಯಡ್ ಮಾಡ್ಕೊಂಡ ನಂತರ ನಾನು ಅರಿಶಿಣ ಪುಡಿಯನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಹಾಫ್ ಸ್ಪೂನ್ ಅಷ್ಟು ಇದಕ್ಕೆ. ಆಮೇಲೆ ನಾನಿಲ್ಲಿ ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಒಂದು 2.5 ಸ್ಪೂನ್ ಅಷ್ಟು. ಇದು ನಾವು ಮನೇಲೇ ಮಾಡ್ಕೊಂಡಿರುವಂತಹ ಧನಿಯಾ ಪೌಡರು, ಘಮ್ ಅಂತಿದೆ. ಆದಷ್ಟು ಮನೇಲಿ ರೆಡಿ ಮಾಡಿರೋ ಐಟಮ್ಸ್ ಯೂಸ್ ಮಾಡೋದ್ರಿಂದಾಗಿ ಯಾವುದೇ ಪದಾರ್ಥ ಆದ್ರೂ ತುಂಬಾನೇ ಟೇಸ್ಟ್ ಆಗಿ ಬರುತ್ತೆ. ನಾವಿವಾಗ ಎಲ್ಲ ರೆಡಿ ಮಿಕ್ಸ್ ಸಿಗುತ್ತಲ್ವಾ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದೀವಿ, ಯಾರು ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಆದಷ್ಟು ಮನೇಲಿ ಪ್ರಿಪೇರ್ ಮಾಡಿರುವಂತಹ ಮಸಾಲ ಪದಾರ್ಥಗಳು ಹೆಲ್ದಿ ಅಂತ ಹೇಳ್ಬೋದು. ಈಗ ಇದು ಫ್ರೈ ಆದ್ಮೇಲೆ ನಾನು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನೀಟಾಗಿ ಸೊಪ್ಪನ್ನ ನೀವು ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದ್ರಲ್ಲಿ ಎಷ್ಟು ಮರಳಿರುತ್ತೆ ಅಂತ ತೊಳೆಯುವಾಗ್ಲೇ ಗೊತ್ತಾಗುತ್ತೆ. ಸೊ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದ್ರೆ ಸೊಪ್ಪಂದ್ರೇನೆ ಹೆಲ್ದಿ. ಸೊ ನಾವು ಹೆಲ್ದಿಯಾಗೆ ಅದನ್ನ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ ಯಾವುದೇ ಐಟಮ್ ಮಾಡ್ಬೇಕಂದ್ರೂ. ಸೊ ಈಗ ಇದನ್ನ ನಾನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸೊಪ್ಪನ್ನ. ಪಾಲಕ್ ಬೇಯಕ್ಕೇನು ಜಾಸ್ತಿ ಹೊತ್ತು ಹಿಡಿಯಲ್ಲ, ನೋಡ್ತಿದ್ದೀರಲ್ಲ ನೀವು, ಮೆತ್ತಗೆ ಆಗಿದೆ ಆಲ್ರೆಡಿ. ಈಗ ನಾನು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ, 1/4 ಲೀಟ್ರ್ ಮೊಸರು ಹಾಕೊಳ್ತಿದ್ದೀನಿ ಇಲ್ಲಿ ನಾನು ಇದಕ್ಕೆ. ಮೊಸರು ಹಾಕಿದ್ರೇನೆ ಈ ಪಾಲಕ್ ಮೆಂತ್ಯ ಬಾತು ಟೇಸ್ಟ್ ಬರೋದು. ಸೊ ಈಗ ಮೊಸರನ್ನ ಆ್ಯಡ್ ಮಾಡಿಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಗರಂ ಮಸಾಲ 1 ಸ್ಪೂನ್ ಅಷ್ಟು ಆ್ಯಡ್ ಮಾಡ್ಕೊಳ್ತಿದ್ದೀನಿ ಇಲ್ಲಿ ನಾನು. ಆಮೇಲೆ ಬಟಾಣಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಹಸಿ ಬಟಾಣಿನ. ಇದು ಕೂಡ ಹೆಲ್ದಿ, ಯಾಕಂದ್ರೆ ಮೊಳಕೆ ಕಟ್ಟಿರೋದ್ರಿಂದಾಗಿ. ಒಂದ್ಸಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಈಗ ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನೀಟಾಗಿ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಹೆಲ್ದಿ ರೆಸಿಪಿ ಇದು ಅಂತ ಹೇಳ್ಬೋದು. ಸ್ವಲ್ಪ ಜನ ಪಲ್ಯ ತಿನ್ನಕ್ಕೆ ಇಷ್ಟಪಡಲ್ವಲ್ಲ, ಅಂಥವ್ರಿಗಿಂತ ಬಾತ್ ಮಾಡ್ಕೊಟ್ಬಿಡಿ ನೀವು. ಈಗ ನಾನು ಫೈನಲ್ ಆಗಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಇದಕ್ಕೆ ರುಚಿಗೆ ತಕ್ಕಷ್ಟು. ಹಾಗೆ ಈಗ 3 ಗ್ಲಾಸಷ್ಟು ನೀರನ್ನ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸು ನೀರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಜಾಸ್ತಿ ಹಾಕೋದಾದ್ರೆ ಜಾಸ್ತಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಫೈನಲಿ ಈಗ ನಾನು ನೀರು ಹಾಕೊಂಡು ಇದು ಒಂದು ಕುದಿ ಬರ್ಲಿಕ್ಕೆ ಬಿಟ್ಟಿದ್ದೀನಿ. ನೀವು ನೋಡಿದ್ರಿ ಅಲ್ವಾ, ನಾನು ಫಸ್ಟ್ ಎಲ್ಲೂ ಕೂಡ ಸಾಲ್ಟ್ ಆ್ಯಡ್ ಮಾಡಲಿಲ್ಲ, ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡೆ. ಈಗ ನಾನು ಇಲ್ಲಿ ಚಿಕನ್ ಮಸಾಲ ಒಂದು 2 ಸ್ಪೂನಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಅದಾದ್ಮೇಲೆ ಫೈನಲ್ ಆಗಿ ನಾನು ಇಲ್ಲಿ ಹಾಫ್ ನಿಂಬೆ ಹಣ್ಣು ಜ್ಯೂಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿ. ಒಂದು ಕುದಿ ಬಂದಾದ್ಮೇಲೆ ಇಲ್ಲಿ ನಾನು ನೆನ್ಸಿಟ್ಕೊಂಡಿರುವಂತಹ ಅಕ್ಕಿ ಇದೆಯಲ್ವಾ, ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 1.5 ಗ್ಲಾಸಷ್ಟು ಅಕ್ಕಿನ ನಾನು ಇಲ್ಲಿ ಹಾಕೊಳ್ತಿದ್ದೀನಿ. ಇದಕ್ಕೆ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಮಸಾಲೆ ಎಲ್ಲ ಆ ಅಕ್ಕಿಗೆ ಹೊಂದ್ಕೊಳ್ಳಿ. ಸೊ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಇದಕ್ಕೆ ನೀವು ಅಡಿಷನಲ್ ಆಗಿ ಬೇರೆ ಏನೇನು ಬೇಕಾದರೂ ಆ್ಯಡ್ ಮಾಡ್ಕೋಬಹುದು. ಕಟ್ಟಿರುವಂಥ ಹೆಸರು ಕಾಳು ಆಗುತ್ತೆ. ಈಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ ಮುಚ್ಚಳನ. ಒಂದು ಕುದಿ ಬಂದ ನಂತರ ನಾನಿಲ್ಲಿ ಮುಚ್ಚಳನ ಕ್ಲೋಸ್ ಮಾಡ್ತಾ ಇದ್ದೀನಿ ಕುಕ್ಕರಿಂದು. ಒಂದು ವಿಷಲ್ ಬರಕ್ಕೆ ಇದನ್ನ ಬಿಟ್ಬಿಡಿ. ಈಗ ನಾನು ವಿಷಲ್ ಆದ್ಮೇಲೆ ಓಪನ್ ಮಾಡಿ, ತಣ್ಣಗಾದ್ಮೇಲೆ ಓಪನ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ ಇವಾಗ ರೈಸ್ ಬಾತ್ನ. ಫೈನಲಿ ನಮ್ಮ ಪಾಲಕ್ ಮೆಂತ್ಯ ರೈಸ್ ಬಾತ್ ರೆಡಿಯಾಗಿದೆ. ಈ ಸ್ವಾದಿಷ್ಟಕರವಾದಂತಹ ರೈಸ್ ಬಾತ್ ಏನಿದೆಯಲ್ಲ, ಇದು ಆಫೀಸ್ಗೆ ಹೋಗೋರ್ಗೆ ಹಾಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ಟಿಫನಿಗೆ ನೀವು ಮಾಡಿಕೊಟ್ರಿ ಅಂತಂದ್ರೆ ಮತ್ತೆ ಮತ್ತೆ ಬೇಕು ಅಂತ ಹೇಳ್ತಿರ್ತಾರೆ ಅವರು. ಸೊ ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
Are you my personal dream?
ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.